ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಖಾರ ಖಾರವಾಗಿ ಮತ್ತು ಅಷ್ಟ ರುಚಿ ರುಚಿಯಾಗಿರುವಂಥ ಒಂದು ರೈಸ್ ನೋಡ್ರಿ. ಜ್ವರ ಬಂದು ಹೋದ್ಮೇಲೆ ಬಾಯಿ ರುಚಿ ಅನ್ನೋದು ಕೆಟ್ಟ ಹೋಗಿರತ್ರಿ. ಆಗ ಇಂಥ ಒಂದು ರೈಸ್ನ ಮಾಡ್ಕೊಂಡು ತಿಂದು ನೋಡ್ರಿ. ಹಾಗಾಗಿ ಇದೊಂಥರ ಖಾರ ಖಾರವಾಗಿರುವಂತಹ ಬೆಳ್ಳುಳ್ಳಿ ರೈಸ್ ನೋಡ್ರಿ. ಹಂಗಂದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿವ್ರಿ. ಅದಕ್ಕೆ ಒಗ್ಗರಣೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಇಲ್ಲಿ ಜೀರಿಗೆ ಹಾಕ್ಕೊಂಡಿವ್ರಿ ಮತ್ತು ಒಂದು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡಿವ್ರಿ. ಕರಿಬೇವು ಮತ್ತು ಜೀರಿಗೆ ಎರಡು ಸ್ವಲ್ಪ ಚಟಪಟ ಅಂತ ಸಿಡಿಲ್ರಿ. ಇಷ್ಟಾದ ಕೂಡಲೇ ನಾವಿಲ್ಲಿ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿವಿ ನೋಡ್ರಿ. ಈಗ ನಾವು ಈ ಉಳ್ಳಾಗಡ್ಡಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಒಂದು ಎರಡು ನಿಮಿಷ ಚಂದಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾದ್ರೆ ಸಾಕ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ತಿದ್ದಂಗೆ ಒಂದು ಟೊಮೆಟೊನು ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಅದ್ರ ಜೊತೆಗೇನ ಒಂದು ಎರಡು ಚಿಟಿಕೆಯಷ್ಟು ಉಪ್ಪು ಹಾಕೊಂಡಿವ್ರಿ. ಹಿಂಗೆ ಉಪ್ಪು ಹಾಕೊಳ್ಳೋದ್ರಿಂದ ಬೇಗ ಟೊಮೆಟೊ ಮೆತ್ತಗಾಗತ್ತಂತ ಅಷ್ಟೇ ರೀ. ಇದು ಸ್ವಲ್ಪ ಫ್ರೈ ಆಗ್ತಿರ್ಲಿ, ನಾವು ಅಲ್ಲಿವರೆಗೂ ಮಸಾಲ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಒಂದು ಮಿಕ್ಸರ್ ಜಾರ್ ತೊಗೊಂಡು ಒಂದು ಎರಡು ಇಂಚಿನಷ್ಟು ಶುಂಠಿ ಹಾಕೊಂಡಿವ್ರಿ. ಅದ್ರ ಜೊತೆಗೇನ ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ ಹಾಕೊಂಡಿವ್ರಿ. ಅಷ್ಟೇ ಅಲ್ಲ, ಒಂದು ಎರಡು ಟೀ ಸ್ಪೂನಷ್ಟು ಇಲ್ಲಿ ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ಅದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿವಿ ನೋಡ್ರಿ. ಈಗ ಆ ಪೇಸ್ಟ್ನು ಇಲ್ಲಿ ನಾವು ಒಗ್ಗರಣೆಗೆ ಸೇರಿಸಿವ್ರಿ. ಇದಾದ ನಂತರ ನಾವಿಲ್ಲಿ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಸೇರಿಸಿವ್ರಿ. ಈಗ ಹಾಕಿರುವಂತಹ ಎಲ್ಲ ಮಸಾಲಾನು ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಿಂಗೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕ್ರಿ ಇದನ್ನು. ಹಿಂಗೆ ಬೇಯಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಸ್ವಲ್ಪ ಹಾಕಿರುವಂತಹ ಮಸಾಲೆ ಎಲ್ಲ ಚಲೋ ತಂಗಿ ಬೇಯಿತ್ರಿ ಮತ್ತು ನಾವು ಮಾಡತ್ತಿರುವಂತಹ ರೈಸ್ನು ಭಾಳ ಅಂದ್ರೆ ಭಾಳ ರುಚಿ ಆಗತ್ತೆ ರೀ. ಈಗ ನೀವೇ ಇಲ್ಲಿ ನೋಡ್ಬೋದ್ರಿ, ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡಿದ್ದಕ್ಕೆ ಎಣ್ಣೆ ಎಲ್ಲ ಬಿಟ್ಕೊಂಡು ಎಷ್ಟು ಚಲೋತ್ನಂಗೆ ರೆಡಿ ಆಗೈತೆ ಅಂತ ಈ ಮಸಾಲ. ಹಿಂಗೆ ರೆಡಿ ಆಗಿರುವಂತಹ ಈ ಮಸಾಲಕ್ಕೆ ಒಂದು ಪ್ಲೇಟ್ನಷ್ಟು ಅನ್ನ ಸೇರಿಸ್ಕೊಂಡಿವಿ ನೋಡ್ರಿ. ಈಗ ನಾವಿಲ್ಲಿ ಹಾಕಿರುವಂಥ ಉಪ್ಪು, ಖಾರ, ಮಸಾಲ ಎಲ್ಲನೂ ಚಲೋ ತಂಗಿ ಅನ್ನದ ಜೊತೆಗೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀವು ಈ ಒಂದು ರೈಸ್ನ ಬೆಳಗ್ಗೆ ನಾಷ್ಟಕ್ಕಂದ್ರೆ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದ್ರಿ. ಅಷ್ಟೇ ಅಲ್ಲ, ಸ್ಕೂಲ್ಗೆ ಹೋಗುವಂಥ ಮಕ್ಕಳಿದ್ರೆ ಅವ್ರ ಲಂಚ್ ಬಾಕ್ಸಿಗೂ ಈ ಒಂದು ರೆಸಿಪಿನ ಮಾಡ್ಬೋದು ನೋಡ್ರಿ. ಮತ್ತು ಯಾರಿಗಾದರೂ ಜ್ವರ ಬಂದು ಕಡಿಮೆ ಆಗಿದ್ರೆ ಅವ್ರಿಗೆ ಬಾಯಿ ರುಚಿ ಅನ್ನೋದು ತೀರಾ ಕೆಟ್ಟಿರುತ್ತೆ ನೋಡ್ರಿ. ಅವಾಗ ಈ ಒಂದು ರೈಸ್ ಮಾಡಿಕೊಟ್ರಿಪ್ಪ ಅಂತಂದ್ರೆ ಬಾಯಿಗೂ ರುಚಿ ರುಚಿಯಾಗಿರುತ್ತೆ ರೀ ಮತ್ತು ಡಿಫ್ರೆಂಟ್ ಆಗಿರುವಂತಹ ಒಂದು ರೈಸ್ನು ತಿಂದಂಗೆ ಆಗತ್ತೆ ರೀ. ಈಗ ನೋಡ್ರಿ, ಮಿಕ್ಸ್ ಮಾಡ್ಕೊಂಡಾದ ನಂತರ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಹಾಕೊಂಡಿವ್ರಿ. ಈ ಒಂದು ರೈಸ್ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅದ್ರ ಜೊತೆಗಿನ ನಾವು ನಿಮ್ಗೆ ಯಾವ ತರಹದ ಅಡುಗೆ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಧನ್ಯವಾದಗಳ್ರಿ.